ನನ್ನ ಹೆಸರು ಡಾಕ್ಟರ್ BasavanneppaMA ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೆ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ತಾವು ನೋಡ್ಬೋದು, ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಕ್ಕಂಥದ್ದು ಕೃಷಿ ಬೆಳೆಗಳ ಜೊತೆಗೆ ಒಂದು ಉತ್ತಮವಾದ ಲಾಭವನ್ನು ಕೊಡ್ತಕ್ಕಂಥ ಕಸುಬಾಗಿದೆ. ಇದರಲ್ಲಿ ಪ್ರಮುಖವಾಗಿ ನಮಗೆ ಬೀಟಲ್ ಅಂತಕ್ಕಂಥದ್ದಿದೆ, ಜಮ್ನಾಪಾರಿ ಅಂತದ್ದು, ಉಸ್ಮಾನಿಬಾದಿ ಅಂತದ್ದು ಮತ್ತು ಅದರ ಜೊತೆಗೆ ಬಾರ್ಬೆರಿ ಅಂತಕ್ಕಂಥದ್ದು, ಸಿರೋಹಿ ಅಂತಕ್ಕಂಥದ್ದು, ಹೀಗೆ ಬೋಯರ್ ಅಂತಕ್ಕಂಥ ಆಡುಗಳನ್ನು ಕೂಡ ನಾವು ಸಾಕಾಣಿಕೆ ಮಾಡ್ಬೋದು. ಆದರೆ ಈ ಮೇಕೆಗಳನ್ನು ಸಾಕಾಣಿಕೆ ಮಾಡಬೇಕಂದ್ರೆ ಪ್ರಮುಖವಾಗಿ ಒಂದು ಮೇಕೆ ಕಟ್ಟತಕ್ಕಂಥ ಜಾಗ ಭಾಳ ಸ್ವಚ್ಛವಾಗಿರಬೇಕು. ಎರಡನೇದು ಸ್ವಚ್ಛವಾದ ನೀರನ್ನು ಕುಡಿಸ್ಬೇಕು. ಮೂರನೇದು ಇದಕ್ಕೆ ಒಣ ಮೇವು ಅಥವಾ ಹಸಿ ಮೇವುಗಳನ್ನು ಕೂಡ ಕೊಡ್ತಕ್ಕಂಥದ್ದು ಭಾಳ ಸೂಕ್ತವಾಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೇ ಮಿನರಲ್ ಮಿಕ್ಸರನ್ನು ಕೊಡುವುದರಿಂದ ಇವು ದಷ್ಟಪುಷ್ಟವಾಗಿ ಬೆಳೀತವೆ. ಅದಷ್ಟೇ ಅಲ್ಲದೆ ಮೇಕೆಗಳಿಗೆ ಒಂದು ವ್ಯಾಕ್ಸಿನೇಷನ್ನು ಕೂಡ ಕೊಡಬೇಕಾಗತ್ತೆ. ಆದರೆ ಇವು ಗಬ್ಬಿದ್ದಾಗ ಅಥವಾ ಪ್ರೆಗ್ನೆಂಟ್ ಇದ್ದಾಗ ಯಾವುದೇ ರೀತಿಯ ವ್ಯಾಕ್ಸಿನೇಷನನ್ನು ಕೊಡಬಾರ್ದು. ವೈದ್ಯರ ಸಲಹೆಯನ್ನು ಪಡ್ಕೊಂಡು ವ್ಯಾಕ್ಸಿನೇಷನ್ನ ಕೊಡಬೇಕಾಗತ್ತೆ. ಅದರ ಜೊತೆ ಜೊತೆಗೇ ನಾವು ಈ ಆಡುಗಳನ್ನು ಸಾಕಾಣಿಕೆ ಮಾಡೋದ್ರಿಂದ ನಡೆದಾಡುವ ATM ಅಂತ ಕರಿತೀವಿ. ಇವುಗಳನ್ನು ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸಾಕಾಣಿಕೆ ಮಾಡಿದರೆ ಅವರಿಗೆ ನಾವು ರೈತರಿಗೆ ಒಂದು ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಕ್ಷೇತ್ರಕ್ಕೆ ಅತಿ ಸೂಕ್ತವಾಗಿರ್ತಕ್ಕಂಥದ್ದು ಅಂದರೆ ಸಿರೋಹಿ, ಬೀಟಲ್ಲು, ಬಾರ್ಬೆರಿ, ಜಮುನಾಪಾರಿ, ಉಸ್ಮಾನಿಬಾದಿ ಮತ್ತು ಬೊಯರ್ ಅಂತಕ್ಕಂಥದ್ದು. ಇವುಗಳನ್ನು ಸಾಕಾಣಿಕೆ ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ರೈತರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ರೈತರು ಹೆಚ್ಚು ಹೆಚ್ಚು ಮೇಕೆ.